ಓಂ ಗುರುಭ್ಯೋ ನಮಃ. ಹರಿ ಓಂ ಹರಿ. ನಮಸ್ತೆ ನನ್ನ ಪ್ರೀತಿಯ ವೀಕ್ಷಕರೇ, ನಾನು ನಿಮ್ಮ ಡಾಕ್ಟರ್ Pandit Sri Sidhant Arun Sharma Guruji. ವಿಶೇಷವಾಗಿ ನಮ್ಮ ಎಲ್ಲ ವಿಡಿಯೋಗಳನ್ನು ನೋಡ್ತಾ ಇದ್ದೀರಿ, ಸಬ್ಸ್ಕ್ರೈಬ್ ಆಗ್ತಾ ಇದ್ದೀರಿ ಮತ್ತು ಕಮೆಂಟ್ ಮೂಲಕ ಎಲ್ಲ ಒಂದು ವಿಚಾರಗಳನ್ನು ಸಹಿತ ತಿಳಿಸ್ತಾ ಇದ್ದೀರಿ. ತುಂಬ ಪ್ರೋತ್ಸಾಹ ತಮ್ಮದು ತುಂಬಾ ಉತ್ತಮವಾಗಿದೆ ನನ್ನ ಪ್ರೀತಿಯ ವೀಕ್ಷಕರೇ. ವಿಶೇಷವಾಗಿ ಇವತ್ತಿನ ಒಂದು ಸಂಚಿಕೆಯಲ್ಲಿ ನಾವು ಫೆಬ್ರವರಿ ಮಾಸದ ಮಾಸ ಭವಿಷ್ಯವನ್ನು ನೋಡೋಣ. ಮೇಷರಾಶಿಯಿಂದ ಹಿಡಿದು ಮೀನರಾಶಿಯವರೆಗೆ ಈ ಹನ್ನೆರಡು ರಾಶಿಯಲ್ಲಿ ಯಾವ ಯಾವ ರೀತಿಯಾಗಿ ಈ ಒಂದು ಫೆಬ್ರವರಿ ಮಾಸದಲ್ಲಿ ಎಚ್ಚರಿಕೆಯಿಂದಿರಬೇಕು, ಯಾವ ಒಳ್ಳೆಯ ಕಾರ್ಯಗಳನ್ನು ಮಾಡಬೇಕು, ಯಾವ ರೀತಿಯಲ್ಲಿ ಅವರ ವಿಚಾರ ವಿನಿಮಯಗಳನ್ನು ಮಾಡಿಕೊಳ್ಬೇಕು, ಮತ್ತು ಎಷ್ಟು ಜಾಗೃತಿಯಾಗಿರಬೇಕು, ಮತ್ತು ಯಾವ ಯಾವ ವಿಚಾರದಲ್ಲಿ ಅವರು ಹೆಚ್ಚು ಒಂದು ಬೆಳವಣಿಗೆಗೆ ಅವರು ಬದ್ಧರಾಗಿರ್ತಾರೆ ಅನ್ನೋದ್ರ ಬಗ್ಗೆ ನಾವು ವಿಶೇಷವಾದಂತಹ ಈ ಒಂದು ಸಂಚಿಕೆಯಲ್ಲಿ ಪ್ರಾರಂಭ ಮಾಡೋಣ. ರಾಶಿಯಲ್ಲಿ ಪ್ರಥಮವಾಗಿ ಮೇಷರಾಶಿ. ಮೇಷರಾಶಿಯ ಫೆಬ್ರವರಿ ಮಾಸದ ಮಾಸ ಭವಿಷ್ಯದಲ್ಲಿ ನಾವು ನೋಡ್ಲಿಕ್ಕೆ ಹೋದರೆ ಅಶ್ವಿನಿ ನಕ್ಷತ್ರ, ಭರಣಿ ನಕ್ಷತ್ರ ಮತ್ತು ಕೃತಿಕಾ ನಕ್ಷತ್ರದ ಒಂದು ಮತ್ತು ಎರಡನೆಯ ಪಾದ ಇವ್ರಿಗೆ ಯಾವ ರೀತಿಯಾಗಿರುತ್ತಪ್ಪ ಅಂತ ನಾವು ನೋಡಿದ್ರೆ, ವಿಶೇಷವಾಗಿ ಮೇಷರಾಶಿಯವರಿಗೆ ಗುರುಬಲ ತುಂಬ ಉತ್ತಮವಾಗಿರುತ್ತೆ ಫೆಬ್ರವರಿ ಮಾಸದಲ್ಲಿ. ಇವರಿಗೆ ಎಲ್ಲ ರೀತಿಯಿಂದನೂ ಸಹಿತ ಬೆಳವಣಿಗೆಗಳು ಮತ್ತು ಆರ್ಥಿಕ ಸಂಕಷ್ಟವಿದ್ದರೆ ಅದರಿಂದ ಅವರು ದೂರ ಹೋಗುವಂಥದ್ದು. ಮತ್ತು ಮೇಷರಾಶಿಯವರಿಗೆ ಆದಷ್ಟು ಸಹಿತ ಈ ಒಂದು ಮಾಸದಲ್ಲಿ ಸಾಲವನ್ನು ಪಡೆಯೋದನ್ನು ಕಡಿಮೆ ಮಾಡಿ. ಫೆಬ್ರವರಿ ಮಾಸದಲ್ಲಿ ಏನಾದರೂ ಸಾಲವನ್ನು ತಾವು ಪಡೆದ್ರೆ ಅದನ್ನು ತೀರಿಸಲಿಕ್ಕೆ ತುಂಬಾ ಕಷ್ಟ ಆಗುತ್ತೆ. ಗುರುಬಲ ತುಂಬ ಚೆನ್ನಾಗಿರೋದ್ರಿಂದ ಉತ್ತಮವಾದಂಥ ವ್ಯಾಪಾರ ವ್ಯವಹಾರಗಳನ್ನು ಮಾಡಲಿಕ್ಕೆ ಉತ್ತಮವಾಗಿರುವಂಥ ಮಾಸ ಅಂತ ನಾನು ತಿಳಿಸ್ಕೊಡ್ಬೋದು. ಮತ್ತು ವಿಶೇಷವಾಗಿ ಲಾಭಗಳು ಹೆಚ್ಚಾಗಿರೋದ್ರಿಂದ ಷೇರು ಮಾರುಕಟ್ಟೆಯಲ್ಲಾಗಿರಬಹುದು ಮತ್ತು ಮ್ಯೂಚುವಲ್ ಫಂಡ್ಸಲ್ಲಾಗಿರಬಹುದು ಇನ್ವೆಸ್ಟ್ಮೆಂಟ್ ಮಾಡಲಿಕ್ಕೆ ಮೇಷರಾಶಿಯವರಿಗೆ ತುಂಬ ಉತ್ತಮವಾಗಿರುತ್ತೆ. ಮತ್ತು ಈ ಒಂದು ಮಾಸದಲ್ಲಿ ರೈತರಿಗೆ ಫಸಲಿಗೆ ಒಂದು ಹೆಚ್ಚಿನ ಒಂದು ಬೆಲೆಗಳು ಬರುವಂತಹ ಒಂದು ಮಾಸವಾಗಿರುತ್ತೆ. ಶಿಕ್ಷಕ ವರ್ಗದವರಿಗೆ ಅವರಿಗೆ ಉತ್ತಮವಾದಂತಹ ಒಂದು ಬೆಳವಣಿಗೆಗಳಾಗುವಂಥದ್ದಾಗಿರುತ್ತೆ. ಮತ್ತು ರಾಜಕಾರಣಿಗಳಿಗೆ ಅವರ ಒಂದು ಅಭಿಮಾನಕ್ಕೆ ಅಥವಾ ಅವರು ಮಾತಾಡುವಂತಹ ಒಂದು ಮಾತಿನಲ್ಲಿ ಹೆಚ್ಚಿನ ನಿಗಾವನ್ನು ಇಡಬೇಕಾಗುತ್ತೆ ರಾಜಕಾರಣಿಗಳು. ಮತ್ತು ಚಲನಚಿತ್ರ ನಟ ನಟಿಯರಿಗೆ ಉತ್ತಮವಾದಂಥ ಅವಕಾಶಗಳು ಸಿಗುವಂತಹ ಸಾಧ್ಯತೆಗಳು ಬರ್ತಾ ಇದೆ ನನ್ನ ಪ್ರೀತಿಯ ವೀಕ್ಷಕರೇ. ಈ ಒಂದು ಫೆಬ್ರವರಿ ಮಾಸದಲ್ಲಿ ಸ್ಪರ್ಧಾತ್ಮಕವಾದಂತಹ ಕಾರ್ಯವನ್ನು ಯಾರಾದರೂ ಮಾಡ್ತಾ ಇದ್ರೆ ಮೇಷರಾಶಿಯವರು ಅವರಿಗೆ ಲಾಭಗಳನ್ನು ತಂದುಕೊಡುವಂತಹ ಮಾಸ ಇದಾಗಿರುತ್ತೆ. ಮತ್ತು ವಿಶೇಷವಾಗಿ ನಾನು ಹೇಳೋದಾದರೆ ಈ ಒಂದು ಮೇಷರಾಶಿಯಲ್ಲಿ ಫೆಬ್ರವರಿ ಮಾಸ ಒಂದು ಹೊಸ ಚೈತನ್ಯವನ್ನು ತಂದುಕೊಡುತ್ತೆ, ಹೊಸ ಪ್ರಾರಂಭವನ್ನು ತಂದುಕೊಡುತ್ತೆ, ಹೊಸ ಬೆಳವಣಿಗೆಯನ್ನು ತಂದುಕೊಡುತ್ತೆ. ಗುರು ಲಾಭದಾಯಕನಾಗಿದ್ದಾನೆ. ಹೆಚ್ಚಿನ ಒಂದು ಕಾಳಜಿಯನ್ನು ತಮ್ಮ ಒಂದು ಕರ್ತವ್ಯದ ಕಡೆಗೆ, ಕೆಲಸ ಕಾರ್ಯದ ಕಡೆಗೆ ತಾವು ಗಮನವನ್ನು ಹರಿಸೋದು ಅತಿ ಉತ್ತಮ ಅಂತ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಮತ್ತು ವಿಶೇಷ ಏನಪ್ಪ ಅಂದರೆ, ತಾವು ಮಾಡುವಂಥ ಕೆಲಸ ಕಾರ್ಯದಲ್ಲಿ ಸ್ವಲ್ಪ ಜಾಗೃತಿಯಾಗಿರಲಿ. ಮತ್ತು ಮತ್ತೊಬ್ಬರ ಅಭಿಪ್ರಾಯಕ್ಕೆ ತಾವು ಯಾವುದೇ ಕಾರಣಕ್ಕೂ ಸಹಿತ ಮಣೆಯನ್ನು ಹಾಕ್ಲಿಕ್ಕೆ ಹೋಗಬೇಡಿ. ತಮ್ಮ ಸ್ವಂತ ನಡೆ, ತಮ್ಮ ಸ್ವಂತ ಬುದ್ಧಿಯ ಕಡೆಗೆ ಹೆಚ್ಚಿನ ಒಂದು ಆ ಒಂದು ಅಧಿಕಾರದ ಕಡೆಗೆ, ಯಾವುದಾದ್ರೂ ಒಂದು ಬೆಳವಣಿಗೆ ಕಡೆಗೆ ತಾವು ಹೋಗ್ಬೇಕಾದ್ರೆ ಸ್ವಂತ ಡಿಸಿಷನ್ನ ತಾವು ತಗೊಳ್ಳಿ ಅಂತ ನಾನು ಹೇಳ್ತೀನಿ ನನ್ನ ಪ್ರೀತಿಯ ವೀಕ್ಷಕರೇ. ಮತ್ತು ಯಾವುದಾದ್ರೂ ಒಂದು ಹುದ್ದೆಗೆ ತಾವು ಅಪ್ಲೈ ಮಾಡಬೇಕು ಅಥವಾ ಜಾಬ್ ಚೇಂಜ್ ಮಾಡಬೇಕು ಅಂದರೂ ಸಹಿತ ಇದು ಅಭಿವೃದ್ಧಿದಾಯಕವಾದಂಥ ಬೆಳವಣಿಗೆಗಳು ತಮಗೆ ಸಿಗ್ತಾ ಹೋಗುತ್ತೆ. ಮತ್ತು ವಿಶೇಷವಾಗಿ ನಾನು ಹೇಳೋದೇನಪ್ಪ ಅಂದರೆ, ತಮ್ಮ ಒಂದು ಜೀವನದ ಶೈಲಿಯಲ್ಲಿ ಒಂದು ಅಭಿವೃದ್ಧಿ ಮತ್ತು ಬೆಳವಣಿಗೆಗೆ ಈ ಒಂದು ಫೆಬ್ರವರಿ ಒಂದು ಫಸ್ಟ್ ಸ್ಟೆಪ್ ಆಗುತ್ತೆ ಅಂತ ನಾನು ಹೇಳ್ಬೋದು ಈ ಫೆಬ್ರವರಿ ಮಾಸ ಮೇಷರಾಶಿಯವರಿಗೆ. ಮತ್ತು ವಿಶೇಷವಾಗಿ ಪಶ್ಚಿಮ ದಿಕ್ಕನ್ನು ತಾವು ಆಯ್ಕೆಯನ್ನು ಮಾಡಿಕೊಳ್ಳೋದು ಅತಿ ಉತ್ತಮವಾಗಿರುತ್ತೆ. ಈ ಒಂದು ಮಾಸದಲ್ಲಿ ತಾವು ಆದಷ್ಟು ಸಹಿತ ಕೆಂಪು ಬಣ್ಣವನ್ನು ಧಾರಣೆಯನ್ನು ಮಾಡಿ. ಮತ್ತು ಸ್ವಲ್ಪ ಆರೋಗ್ಯದ ಕಡೆ ಹೆಚ್ಚು ಗಮನವನ್ನು ಹರಿಸೋದು ಅತಿ ಉತ್ತಮವಾಗಿತ್ತೆ ಫೆಬ್ರವರಿ ಮಾಸದಲ್ಲಿ. ಯಾಕಂದರೆ ಸ್ವಲ್ಪ ಅಜೀರ್ಣತೆ ಆಗುವಂಥದ್ದು ಅಥವಾ ತಮಗೆ ಒಂದು ನಾನಾ ಥರದ ತಲೆನೋವು ಬರುವಂಥದ್ದು ಅಥವಾ ಮಂಡಿ ನೋವು ಬರುವಂಥದ್ದು, ಈ ಥರ ಒಂದು ಮೈಕೈ ನೋವು ಬರುವಂಥದ್ದು, ಈ ಥರ ಅನಾರೋಗ್ಯಕರವಾದಂಥ ಸಮಸ್ಯೆಗಳು ಕಾಡುವಂತಹ ಸಾಧ್ಯತೆಗಳು ಕಂಡು ಬರ್ತಾ ಇದೆ ನನ್ನ ಪ್ರೀತಿಯ ವೀಕ್ಷಕರೇ. ಆ ಒಂದು ವಿಚಾರದಲ್ಲಿ ಹೆಚ್ಚು ಸ್ವಲ್ಪ ತಾವು ಕಾಳಜಿಯನ್ನು ವಹಿಸೋದು ಅತಿ ಉತ್ತಮ ಅಂತ ನಾನು ಹೇಳ್ಕೊಡ್ತೀನಿ. ಮತ್ತು ವಿಶೇಷವಾಗಿ ತಾವು ನಾರಾಯಣನ ಒಂದು ಜಪವನ್ನು ಮಾಡಿ, ವಿಷ್ಣುವಿನ ಒಂದು ಆರಾಧನೆಯನ್ನು ಮಾಡಿ. ವಿಷ್ಣುವಿನ ಒಂದು ಆರಾಧನೆಯನ್ನು ಮಾಡೋದ್ರಿಂದ ತಮಗೆ ಅತಿ ಒಂದು ವಿಷ್ಣುವಿನ ಸಹಸ್ರನಾಮವನ್ನು ಮಾಡೋದು ಅಂಥದ್ದಾಗಿರ್ಬೋದು, ವಿಷ್ಣು ಮಂದಿರಕ್ಕೆ ಭೇಟಿಯನ್ನು ಮಾಡುವಂಥದ್ದಾಗಿರ್ಬೋದು. ಹೀಗೆ ಈ ಒಂದು ವಿಚಾರಗಳನ್ನು ಮಾಡೋದ್ರಿಂದ ಅತಿ ಹೆಚ್ಚು ಪ್ರಬಲತೆಗಳು ತಮಗೆ ಸಿಗ್ತಾ ಹೋಗುತ್ತೆ ಅಂತ ನಾನು ಹೇಳ್ಬೋದು ನನ್ನ ಪ್ರೀತಿಯ ವೀಕ್ಷಕರೇ. ವಿಶೇಷವಾಗಿ ಯಾವುದಾದ್ರು ಕೆಲಸ ಕಾರ್ಯಗಳನ್ನು ಮಾಡಬೇಕಾದ್ರೆ ಹೆಚ್ಚು ಜಾಗೃತಿಯನ್ನು ವಹಿಸಬೇಕು ಅಂತ ಹೇಳ್ತೀವಿ. ಸ್ವಲ್ಪ ಆರೋಗ್ಯದ ಕಡೆ ಗಮನವನ್ನು ಕೊಡಬೇಕು. ಮತ್ತು ಕೆಲಸದಲ್ಲಿ ಹೆಚ್ಚು ಹೆಚ್ಚು ಬೆಳವಣಿಗೆಗಳು ಆಗ್ತಾ ಹೋಗುತ್ತೆ. ಮತ್ತು ಅದೃಷ್ಟ ಸಂಖ್ಯೆಯಾಗಿ ತಾವು ಐದನ್ನು ಆಯ್ಕೆಯನ್ನು ಮಾಡ್ಕೊಳ್ಳಿ. ಐದು ಮತ್ತು ಎಂಟನ್ನು ಆಯ್ಕೆ ಮಾಡ್ಕೊಳ್ಳೋದು ತುಂಬ ಉತ್ತಮವಾಗಿರುತ್ತೆ. ಮತ್ತು ಏನಾದರೂ ತಮ್ಮ ಮನಸ್ಸಿನಲ್ಲಿ ಯಾವುದೋ ಒಂದು ಒಳ್ಳೆ ಕಾರ್ಯಗಳಿಗೆ ಹೋಗಬೇಕು, ಒಳ್ಳೆ ಕೆಲಸಗಳಿಗೆ ಹೋಗಬೇಕು ಅಂದಾಗ ಓಂ ಗಂ ಗಣಪತಿಯೇ ನಮಃ, ಏನು ಹೇಳಿ, ಓಂ ಗಂ ಗಣಪತಿಯೇ ನಮಃ ಅನ್ನುವಂತಹ ಮಂತ್ರವನ್ನು ನೂರ ಎಂಟು ಬಾರಿ ಪಠಣೆಯನ್ನು ಮಾಡಿಕೊಂಡು ತಾವು ಆ ಒಂದು ಕೆಲಸ ಕಾರ್ಯಗಳಿಗೆ ಹೋಗುವಂಥದ್ದು ತುಂಬ ಉತ್ತಮವಾಗಿರುತ್ತೆ ಅಂತ ನಾನು ಹೇಳ್ಬೋದು. ಇದಾಗಿತ್ತು ಫೆಬ್ರವರಿ ಮಾಸದ ಮಾಸ ಭವಿಷ್ಯ ಅಂತ ಹೇಳ್ಬೋದು ಮೇಷರಾಶಿಯವರಿಗೆ. ಇನ್ನು ಮುಂದಿನ ಸಂಚಿಕೆಯಲ್ಲಿ ನಾವು ಸಿಗೋಣ ಅಂತ ಹೇಳ್ತಾ, ಸರ್ವೇ ಜನ ಸುಖಿನೋ ಭವಂತು, ಸರ್ವಮಂಗಳಾನಿ ಭವಂತು.